ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಇವತ್ತು ದೇಸಿ ವಾಷಿಂಗ್ ಮಿಷಿನ್ ಬಗ್ಗೆ ಹೇಳಬೇಕು, ಸೊ ಅದಕ್ಕಾಗಿ ಬಂದಿದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ.
ಇದೇ ನೋಡಿ ದೇಸಿ ವಾಷಿಂಗ್ ಮಿಷನ್. ನಾನು ತಗೊಂಡು 9 ವರ್ಷ ಆಯಿತು. 9 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನಾನು 9 ವರ್ಷದಿಂದ ಇದನ್ನು ಹೆಂಗೆ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಇದು ಹೆಂಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಮತ್ತು ಇದರಲ್ಲಿ ಎಷ್ಟೊಂದು ಜನ, ಸಾವಿರಾರು ಜನ ತಗೊಂಡಿದ್ದಾರೆ ಈ ವಾಷಿಂಗ್ ಮಿಷನ್ನು. ಅದರಲ್ಲಿ ಕೆಲವರು ಅದರ ಅನಿಸಿಕೆನ ಹೇಳ್ತಾರೆ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ, ಯಾಕೆಂದರೆ ತುಂಬ ಇನ್ಫಾರ್ಮೇಷನ್ ಇದೆ ಇದರಲ್ಲಿ. ನಾನು ಆವಾಗಲೇ ಹೇಳ್ದಂಗೆ ಇದನ್ನು ತಗೊಂಡು ನಾನು 9 ವರ್ಷ ಆಯಿತು. 9 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಒಂದು ದಿನವೂ ರಿಪೇರಿಗೆ ಹೋಗಿಲ್ಲ. ಸ್ಟೈನ್ಲೆಸ್ ಸ್ಟೀಲು ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಇದು ಫೈಬರಲ್ಲೂ ಬರುತ್ತೆ. ಫೈಬರ್ಗಿಂತ ಸ್ಟೈನ್ಲೆಸ್ ಸ್ಟೀಲು ಲೈಫ್ ಇರುತ್ತೆ ಅಂತ ನಾನು ಇದನ್ನು ತಗೊಂಡೆ. ಮತ್ತು ಬಜೆಟ್ ಫ್ರೆಂಡ್ಲಿ ಐಟಮ್ ಇದು. ನಾನು ಈ ದೇಸಿ ವಾಷಿಂಗ್ ಮಿಷಿನ್ನ ತಗೊಂಡ್ಮೇಲೆ ಒಂದು ದಿನವೂ ಕೈಯಲ್ಲಿ ಬಟ್ಟೆ ಉಜ್ಜಿ ತೊಳೆದಿಲ್ಲ. ಕಾಲರ್ ಪಟ್ಟಿನೂ ಉಜ್ಜಲ್ಲ. ನಮ್ಮ ಮನೆಯವ್ರ ಬಟ್ಟೆ ತುಂಬ ಕೊಳೆ ಆಗಿರುತ್ತೆ, ಅದ್ರ ಕಾಲರ್ ಸಹ ಉಜ್ಜಲ್ಲ. ನಾನು ವಾರದಲ್ಲಿ 2 ದಿನ ಬಟ್ಟೆ ತೊಳಿತೀನಿ. ಮಕ್ಕಳು ಯೂನಿಫಾರಮ್ಮು, ನಮ್ಮ ಮನೆಯವ್ರ ಡ್ಯೂಟಿ ಡ್ರೆಸ್ಸು ಎಷ್ಟೊಂದಿರುತ್ತೆ. ಮತ್ತು ಸ್ವಲ್ಪ ತೂಕ ಕಮ್ಮಿ ಇರೋ ಬ್ಲ್ಯಾಂಕೆಟ್ಗಳನ್ನೂ ಹಾಕ್ತೀನಿ ನಾನು ಇದಕ್ಕೆ. ಮತ್ತು ಬಟ್ಟೆ ತೊಳೆದಿದ್ದೆಲ್ಲ ಆದಮೇಲೆ ಲಾಸ್ಟಿಗೆ ಉಳಿಯುತ್ತಲ್ಲ ಆ ಸೋಪ್ ಆಯಿಲ್ ನೀರಿಗೇ ನಾನು ಮ್ಯಾಟ್ಗಳನ್ನೂ ಹಾಕ್ತೀನಿ, ಕಾಲು ಒರೆಸೋ ಮ್ಯಾಟ್ಗಳು. ನಾನು ಯಾವಾಗ ಬಟ್ಟೆ ತೊಳೆದ್ರೂ ಬೆಳಗ್ಗೆ ಬೆಳಗ್ಗೆನೇ ತೊಳೆದಾಕ್ತೀನಿ, ಯಾಕೆಂದರೆ ನೀರು ಬರ್ತವೆ. ನಮ್ಮೂರ ಕಡೆ ಬೀದಿನಲ್ಲಿ ನೀರು ಅಂತೀವಿ, ಬೆಂಗಳೂರು ಕಡೆ BBMP ನೀರು ಅಂತೀರಲ್ಲ ಅದು. ನಮ್ಮೂರಲ್ಲಿ ತುಂಬ ಜನ ಕೇಳಿದ್ದು ಉಂಟು, ಇಷ್ಟು ಬೇಗ ಇಷ್ಟೊಂದು ಬಟ್ಟೆ ತೊಳೆದಾಕಿದ್ಯಾ ಅಂತ. ಗೊತ್ತಿರೋರು ವಾಷಿಂಗ್ ಮಿಷಿನಲ್ಲಿ ತೊಳೆದಾಕ್ತಾಳೆ ಅನ್ಕೊಂತಾರೆ, ಗೊತ್ತಿಲ್ಲದೆ ಇರೋರು ಇಷ್ಟು ಬೇಗ ಇಷ್ಟೊಂದು ಬಟ್ಟೆ ತೊಳೆದಿದ್ಯಾ ಅಂತ ಕೇಳ್ತಾರೆ. ನೋಡಿ, ಇದು ನಮ್ಮ ಮನೆಯ ಡ್ಯೂಟಿ ಡ್ರೆಸ್ಸು ಎಷ್ಟು ಕೊಳೆಯಾಗಿದೆ ಅಂತ. ಇದು ನನ್ನ ಕೈಯಲ್ಲಿ ಉಜ್ಜೋದೇ ಇಲ್ಲ, ಹಾಗೇನೆ ಹಾಕ್ತೀನಿ ವಾಷಿಂಗ್ ಮಿಷಿನ್ಗೆ. ಈ ದೇಸಿ ವಾಷಿಂಗ್ ಮಿಷಿನ್ಗೆ ಓವರ್ ಟ್ಯಾಂಕ್ ಬೇಡ, ಮತ್ತು ಬಿಂದಿಗೆಲೇ ನೀರು ಎತ್ತಾಕ್ಬೋದು. ನೋಡಿ, ಇಲ್ಲೊಂದು ಲೈನ್ ಇದೆಯಲ್ಲ, ಆ ಲೈನ್ವರೆಗೂ ನೀರನ್ನ ಹಾಕಿದರೆ ಆಯಿತು. ದೇಸಿ ವಾಷಿಂಗ್ ಮಿಷಿನ್ ಜೊತೆ ಒಂದು ಲಿಕ್ವಿಡ್ ಆಯಿಲು ಕೊಟ್ಟಿದ್ದರು 5 ಲೀಟ್ರದ್ದು. ಸೊ ಅದು ಖಾಲಿಯಾಗಿದೆ, ಮತ್ತೆ ತರಿಸ್ಕೋಬೇಕು ನಾನು. ಮನೇಲೇ ಇತ್ತು ಟೈಡ್ ಪ್ಯಾಕೆಟು, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಇದರಲ್ಲೂ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಯಾವುದೇ ಸರ್ಪಿನ ಪುಡಿ ಹಾಕಿದ್ರೂ ಚೆನ್ನಾಗೇ ಕೊಳೆ ಹೋಗುತ್ತೆ ಇದರಲ್ಲಿ. ಅದರಲ್ಲೂ ಲಿಕ್ವಿಡ್ ಹಾಕಿದರೆ ಇನ್ನೂ ಚೆನ್ನಾಗಿ ಹೋಗುತ್ತೆ. ಬಟ್ಟೆ ಸ್ವಲ್ಪ ಜಾಸ್ತಿ ಕೊಳೆ ಆಗಿದ್ದರೆ ಜಾಸ್ತಿ, ಸ್ವಲ್ಪ ಕಮ್ಮಿ ಕೊಳೆ ಆಗಿದ್ದರೆ ಸ್ವಲ್ಪ ಕಮ್ಮಿ. ನಮಗೆ ಗೊತ್ತಾಗುತ್ತೆ, ನಮಗೆ ಬಟ್ಟೆ ಒಗೆಯೋರಿಗೆ ಗೊತ್ತಾಗಲ್ವ ಎಷ್ಟು ಸರ್ಪಿನ ಪುಡಿ ಹಾಕಬೇಕು ಅಂತ. ಇದು ನಮ್ಮ ಮನೆ ಡ್ಯೂಟಿ ಡ್ರೆಸ್ಸು ನೋಡಿ ಎಷ್ಟು ಕೊಳೆ ಆಗಿದೆ ಅಂತ. ಅಲ್ಲಿ ಬೆವರಿಗೆ 2 ದಿವಸಕ್ಕೇ ಅಷ್ಟೆಲ್ಲ ಕೊಳೆ ಆಗಿದೆ ಅದು. ಅದೆಷ್ಟು ಕೊಳೆ ಆಗಿದ್ರೂ ನಾನು ಮಾತ್ರ ಕೈಯಲ್ಲಿ ಉಜ್ಜೋದೇ ಇಲ್ಲ. ತುಂಬ ಚೆನ್ನಾಗಿ ಹೋಗುತ್ತೆ ಈ ದೇಶಿ ವಾಷಿಂಗ್ ಮಿಷಿನ್ನಲ್ಲಿ ಈ ಕೊಳೆ ಎಲ್ಲ. ಅದೇ ನಾವು ಜಾಸ್ತಿ ದುಡ್ಡು ಕೊಟ್ಟು ತರ್ತೀವಲ್ಲ, ಇವಾಗ ಕಂಪನಿ ಐಟಮ್ಸ್ ಇರ್ತಾವಲ್ಲ, ಆ ಥರ ವಾಷಿಂಗ್ ಮಿಷಿನಲ್ಲಿ ನಿಜವಾಗ್ಲೂ ಈ ಥರದ್ದೆಲ್ಲ ಕೊಳೆ ಹೋಗೋದೇ ಇಲ್ಲ. ಟೆಸ್ಟ್ ಮಾಡಿ ಬೇಕಿದ್ರೆ. ನಮ್ಮ ಅಕ್ಕಾರ ಮನೇಲಿ ಕಂಪನಿ ವಾಷಿಂಗ್ ಮಿಷಿನ್ ತಗೊಬಂದು ಅದ್ರಲ್ಲಿ ಸರಿಯಾಗಿ ಕೊಳೆ ಹೋಗಲ್ಲ ಅಂತ ಅವ್ರ ಮನೇಲಿ 2 ವಾಷಿಂಗ್ ಮಿಷಿನ್ ಇದೆ, ಒಂದು ಈ ಥರದ್ದು, ಒಂದು ಕಂಪನಿ ವಾಷಿಂಗ್ ಮಿಷಿನ್ ಇದೆ.
ನೀರು ಹಾಕಿದ್ಮೇಲೆ ಸರ್ಪಿನ ಪುಡಿ ಹಾಕಿ ಸ್ವಲ್ಪ ಅದೆಲ್ಲ ಕರಗಲಿ ಅಂತ ಅಂದ್ಬಿಟ್ಟು ಒಂದು ಸಲ ರನ್ ಮಾಡಿದ್ದೀನಿ ಅಷ್ಟೇ ಇದನ್ನು. ಇವಾಗ ಬಟ್ಟೆಗಳು ಹಾಕ್ತೀನಿ ಇದಕ್ಕೆ. ತುಂಬ ಜಾಸ್ತಿ ಕೊಳೆಯಾಗಿದ್ದಾಗ ಇನ್ನೊಂದು ಕೆಲಸ ಮಾಡ್ಬೋದು ನಾವು, ನೆನೆಸಿ ಇವಾಗ 1 ಅವರು ಅಥವಾ 2 ಅವರ್ ಬಿಟ್ಟರೆ ಇದರೊಳಗಡೆನೆ ಅದು ಚೆನ್ನಾಗಿ ನೆನ್ಕೊಂಡಿರುತ್ತೆ, ಆವಾಗ ಇನ್ನೂ ಚೆನ್ನಾಗಿ ಕೊಳೆ ಬಿಡುತ್ತೆ. ನಾನು ಒಂದೊಂದು ಸಲ ಹಂಗೆ ಮಾಡೋದು. ಈ ದೇಸಿ ವಾಷಿಂಗ್ ಮಿಷಿನ್ ಇಷ್ಟು ಫಾಸ್ಟಾಗಿ ಓಡಲ್ಲ, ನೀವು ಅನ್ಕೊಬೋದು ಇಷ್ಟೊಂದು ಫಾಸ್ಟಾಗಿ ತಿರುಗ್ತಾ ಇದೆ ಅಂತ. ಇಲ್ಲ, ನಾನು ಇದನ್ನು ಲೆಂತಿ ವೀಡಿಯೋ ಆಗುತ್ತೆ ಅಂತ ಫಾಸ್ಟ್ ಮಾಡಿದ್ದೀನಿ ವೀಡಿಯೋನ ಅಷ್ಟೇ. ಇಲ್ಲಿ ಟೈಮರ್ ಇರುತ್ತೆ, ಈ ಟೈಮರ್ನ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಇವಾಗ ಜಾಸ್ತಿ ಕೊಳೆ ಆಗಿದ್ರೆ ಬಟ್ಟೆಗಳು 15 ನಿಮಿಷಕ್ಕೆ ನಿಲ್ಲಿಸ್ತೀನಿ ನಾನು. ಜಾಸ್ತಿ ಕೊಳೆ ಆಗಿಲ್ಲ ಅಂದರೆ 1ರಿಂದ 5 ನಿಮಿಷ ಅಷ್ಟೇ ಜಾಸ್ತಿ ನಿಲ್ಲಿಸೋದು. ಈ ಮಕ್ಕಳು ಯೂನಿಫಾರ್ಮ್ ಅವೇನು ಜಾಸ್ತಿ ಕೊಳೆ ಆಗಿರಲ್ಲ, ಡೈಲಿ ಬಿಚ್ಚಾಕ್ತಾ ಇರ್ತಾರಲ್ಲ ಅವು ಅಷ್ಟು ಕೊಳೆ ಆಗಿರಲ್ಲ, ಅವಕ್ಕೆಲ್ಲ 5ರಿಂದ 10 ನಿಮಿಷ ನಿಲ್ಲಿಸ್ತೀನಿ. ಜಾಸ್ತಿ ಕೊಳೆ ಆಗಿರೋಕೆ ಮಾತ್ರ 15 ನಿಮಿಷ ನಿಲ್ಲಿಸ್ತೀನಿ. ಇದರಲ್ಲಿ 1 ವೇ ಮತ್ತು 2 ವೇ ಅಂತ 2 ಆಪ್ಷನ್ ಇರುತ್ತೆ, ಅದು ತೋರಿಸ್ತೀನಿ ಅದನ್ನು. ಜಾಸ್ತಿ ಬಟ್ಟೆಗಳಿದ್ದಾಗ ಏನು ಮಾಡ್ತೀನಿ ಅಂದರೆ ಕೊಳೆ ಆಗಿರೋವನ್ನ ಒಂದು ಬಕೆಟಿಗೆ ನೆನೆಸ್ತೀನಿ, ಕೊಳೆ ಆಗದಿರೋವನ್ನ ಇನ್ನೊಂದು ಬಕೆಟಿಗೆ ನೆನೆಸ್ಬಿಟ್ಟು ಆಮೇಲೆ ಇದಕ್ಕೆ ನೀರು ಹಾಕ್ಬಿಟ್ಟು ಇದಕ್ಕೆ ಸೋಪ ಇಲ್ಲ ಅದಕ್ಕೆ ಸೋಪು ಎಲ್ಲ ಹಾಕ್ಬಿಟ್ಟು ಈ ಥರ ರನ್ ಮಾಡ್ತೀನಿ. ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಜಾಲ್ಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಅದು ಉಲ್ಟಾ ಮತ್ತು ಸೀದೆ ಎರಡೂ ಕಡೆ ತಿರುಗುತ್ತೆ. ಅಲ್ಲಿ 1 ವೇ ಮತ್ತು 2 ವೇ ಅಂತ ಆಪ್ಷನ್ ಇರುತ್ತಲ್ಲ, ಅದು 1 ವೇ ಕಡೆ ತಿರುಗಿಸಿದ್ರೆ ಒಂದು ಸೈಡ್ ಮಾತ್ರ ತಿರುಗುತ್ತೆ, ಫುಲ್ಲು ರನ್ ಆಗೋದೆಲ್ಲ ಒಂದು ಸೈಡೇ. 2 ವೇ ಅಂತ ಇರುತ್ತಲ್ಲ, ಅಲ್ಲಿಗೆ ಆಪ್ಷನ್ಗೆ ನಾವು ಸೆಟ್ ಮಾಡಿದ್ರೆ ಆ ಕಡೆನೂ ತಿರುಗುತ್ತೆ ಮತ್ತು ಈ ಕಡೆನೂ ತಿರುಗುತ್ತೆ, ಉಲ್ಟಾ ಮತ್ತು ಸೀದೆ ಎರಡೂ ಕಡೆ ತಿರುಗುತ್ತೆ ಅದು. ಜಾಸ್ತಿ ಕೊಳೆ ಆಗಿರೋ ಬಟ್ಟೆಗಳಿಗೆ ಮಾತ್ರ ಈ ಥರ ಇಡ್ತೀನಿ. ನೋಡಿ, ಅಷ್ಟು ಬಟ್ಟೆಗೆ ಎಷ್ಟು ಕೊಳೆ ಬಿಟ್ಟಿದೆ ಅಂತ. ಇವಾಗ ಈ ಬಟ್ಟೆಗಳನ್ನ ಎತ್ಕೊಂಡು ನಾನು ಕೊಳೆ ಆಗದೆ ಇರೋವನ್ನ ಒಂದು ಬಕೆಟಿಗೆ ನೆನೆಸಿದ್ದೆ, ಅವನ್ನ ಎತ್ತಾಕ್ತೀನಿ. ಇವಾಗ ಕೊಳೆ ಆಗದೆ ಇರೋ ಬಟ್ಟೆಗಳಿಗೆ ನಾನು ಜಾಸ್ತಿ ಟೈಮರ್ ಇಡಲ್ಲ. ನಾವು ಟೈಮರ್ ಸೆಟ್ ಮಾಡಿ ಇಟ್ಟರೆ ಆಮೇಲೆ ಅದೇ ಆಫ್ ಆಗಿರುತ್ತೆ. ನೋಡಿ, ಇವಾಗ ಬರೀ 5 ನಿಮಿಷಕ್ಕೆ ಇಟ್ಟಿದ್ದೀನಿ ನಾನು ಕೊಳೆ ಆಗದೆ ಇರೋ ಬಟ್ಟೆಗಳನ್ನ ಹಾಕಿರೋದು ನಾನು ಇದಕ್ಕೆ. ಇವಾಗ 5 ನಿಮಿಷ ಆದಮೇಲೆ ಆಫ್ ಆಗುತ್ತೆ ಅದೇ. ನಾನು ಇದಕ್ಕೆ ಎಲ್ಲ ಥರದ ಬಟ್ಟೆಗಳನ್ನೂ ಹಾಕ್ತೀನಿ, ಆದರೆ ಚುಮ್ಕಿ ವರ್ಕ್ ಈ ಹೊಸ ಬಟ್ಟೆಗಳು ಯಾವುದಾದಿದ್ದರೆ ಅದೊಂದು ಮಾತ್ರ ಹಾಕಲ್ಲ ಅಷ್ಟೇ. ಜೀನ್ಸ್ ಪ್ಯಾಂಟು, ಒಂದು ಸ್ವಲ್ಪ ಗಟ್ಟಿ ಬಟ್ಟೆಗಳೆಲ್ಲ ಹಾಕ್ತೀನಿ ಇದಕ್ಕೆ. ಈ ಬಟ್ಟೆಗಳೆಲ್ಲ ತೊಳೆದಿದ್ದೆಲ್ಲ ಆದಮೇಲೆ ಮ್ಯಾಟ್ಗಳಿರುತ್ತೆ ಕಾಲು ಒರೆಸೋದು, ಅದು ಲಾಸ್ಟಿಗೆ ಹಾಕ್ತೀನಿ. ಈ ಮ್ಯಾಟಲ್ಲೂ ಸಹ ಎಷ್ಟು ಚೆನ್ನಾಗಿ ಕೊಳೆ ಹೋಗಿರುತ್ತೆ ಅಂತ ಅಂದರೆ ನಿಜವಾಗ್ಲೂ ಕೈಯಲ್ಲಿ ಉಜ್ಜೋದೇ ಬೇಡ. ದೇಸಿ ವಾಷಿಂಗ್ ಮಿಷನ್ ನಿಜವಾಗ್ಲೂ ಯೂಸ್ ಆಗುತ್ತೆ ಎಲ್ಲರಿಗೂ. ಯಾಕೆ ಅಂತಂದರೆ ಹಳ್ಳಿ ಹೆಣ್ಮಕ್ಳಿಗಂತೂ ಹೊರ್ಗಡೆನೂ ಕೆಲಸ ಮಾಡಿ ಮನೇಲೂ ಕೆಲಸ ಮಾಡಿ ಸಾಕಾಗೋಗಿರುತ್ತೆ. ಅಂಥವರು ಇದು ನಿಜವಾಗ್ಲೂ ಈ ದೇಶಿ ವಾಷಿಂಗ್ ಮಿಷನ್ನ ತಗೊಂಡು ನೋಡಿ, ನೀವೇ ಇಷ್ಟಪಡ್ತೀರಾ. ನಾನಿಲ್ಲಿ ಬಟ್ಟೆನ 2 ಸಲ ಜಾಲಿಸ್ತೀನಿ. ಎರಡು ಸಲ ಜಾಲಿಸ್ಬಿಟ್ಟು ಮೂರನೇ ಸಲ ಕಂಫರ್ಟ್ ಹಾಕ್ತೀನಿ. ನಾವು ಕೈಯಲ್ಲಿ ಒಗ್ದವಾಗ ಎಷ್ಟು ಚೆನ್ನಾಗಿ ಕೊಳೆ ಹೋಗಿರುತ್ತೋ ಅಷ್ಟೇ ಚೆನ್ನಾಗಿ ಕೊಳೆ ಹೋಗಿರುತ್ತೆ. ಕೈಯಲ್ಲಿ ಮುಟ್ಟುವಾಗಲೇ ಗೊತ್ತಾಗುತ್ತೆ ನಮಗೆ ಕೊಳೆ ಹೋಗಿರೋದು. ಕಂಪನಿ ವಾಷಿಂಗ್ ಮಿಷನ್ಗಳಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಅಂದರೆ ಅದು ತುಂಬ ಜಾಸ್ತಿ ದುಡ್ಡು ಕೊಡಬೇಕು, ಇದು ಕಡಿಮೆ ಬಜೆಟ್ಗೆ ಸಿಗುತ್ತೆ ನಮಗೆ.
ಮತ್ತು ಇದು ಕಾಲರ್ ಪಟ್ಟಿ ಉಜ್ಜೋ ಆಗಿಲ್ಲ, ಅದರಲ್ಲಿ ಉಜ್ಜು ಹಾಕಬೇಕು. ಮತ್ತು ಇದಕ್ಕೆ ಯಾವ ಸರ್ಫ್ ಯೂಸ್ ಮಾಡಿದ್ರೂ ನಡೆಯುತ್ತೆ, ಬಟ್ ಅದಕ್ಕೆ ಆಗಲ್ಲ, ಲಿಕ್ವಿಡ್ಡೇ ಯೂಸ್ ಮಾಡಬೇಕು. ಅದರಲ್ಲಿ ಅದು ಎಷ್ಟೇ ಒಣಗಿಸ್ಕೊಟ್ರು ಮತ್ತೆ ಎತ್ತಿ ಬಿಸಿಲಿಗೆ ಹಾಕಲೇಬೇಕು. ಇದರಲ್ಲೂ ಅದೇ ಕೆಲಸ ಮಾಡಿದರೆ ಆಯಿತು. ಮತ್ತು ಮನೆ ಖಾಲಿ ಮಾಡುವಾಗ ಎತ್ತಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗ್ಸೋಕ್ಕೆ ತುಂಬ ಈಸಿ ಇದು. ನಾವು ಬಟ್ಟೆನ ತೆಗೆದು ಜಾಲ್ಸೋದ್ರಿಂದ ನಮಗೂ ವ್ಯಾಯಾಮ ಆಗುತ್ತೆ. ನೋಡಿ, ಇವಾಗ ಬಟ್ಟೆ ಒಣಗಿದೆ, ಇದು ಎಷ್ಟು ಕೊಳೆ ಇತ್ತು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ಮಡಿಯಾಗಿದೆ ಅಂತ ಒಣಗಿದ ಮೇಲೆ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ದೀಕ್ಷಿತಾ ಜಾನು ಯೂಟ್ಯೂಬ್ ಚಾನಲ್ನ ನೋಡಿ ಯಾರು ಈ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ 1,500ದ್ದು 5 ಲೀಟ್ರದ್ದು ಸೋಪ್ ಆಯಿಲ್ ಫ್ರೀ ಕೊಡ್ತಾರೆ. ಪ್ಲೀಸ್ ಮಿಸ್ ಮಾಡ್ಕೋಬೇಡಿ ಈ ಆಫರ್ನ. ದೀಕ್ಷಿತಾ ಜಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಪವರ್ನ ಇದು ಕೊಡುತ್ತೆ. ರೊಟೇಷನ್ ಆಗಿ ವಾಷಿಂಗ್ ಮಿಷಿನ್ ಒಳಗಡೆ ಈ ಫೋರ್ಸು ಸೆಂಟ್ರಿಫಿಕಲ್ ಫೋರ್ಸ್ ಆಗಿ ಕ್ರಿಯೇಟ್ ಆಗುತ್ತೆ. ಇದು ಬಟ್ಟೆ ವಾಶ್ ಮಾಡೋದಕ್ಕೆ 1 to double energy ಕೊಟ್ಟು ನಮ್ಗೆ ಹೆಲ್ಪ್ ಮಾಡುತ್ತೆ. ಈ ಪಿನ್ ಟು ಪಿನ್ ಪಾರ್ಟ್ಸನ್ನು ಯಾವ ರೀತಿ ನಾವು ಇಲ್ಲಿ ಏನೆಲ್ಲ ಪಾರ್ಟ್ಸ್ಗಳಿದೆ ಒಳಭಾಗದಲ್ಲಿ ಅಂತಕ್ಕಂಥದ್ದನ್ನು ಇಲ್ಲಿ ಒಂದೇ ಕಾಲದಲ್ಲಿ ನಾವು ಶೋ ಮಾಡ್ತಾ ಇದ್ದೀವಿ ನೋಡಿ. ನೀವೆಲ್ಲರೂ ನೋಡಿರ್ತೀರ. ಈಗ ಇದನ್ನು ನಾವು ಇಂಪಲ್ಲರ್ ಅಂತ ಹೇಳ್ತೀವಿ. ಇಂಪಲ್ಲರು ಜೊತೆಗೆ ಇದೊಂದು ಹಾರ್ಟು ಏನಿದೆ, ಏನು ಮೋಟ್ರ್ ಏನಿದೆ, ಈ ಮೋಟ್ರ್ ನೋಡಿರ್ತೀರ. ಮತ್ತು ಈ ಸಾಫ್ಟ್ ಇದು ಏನು ನಮ್ಮ ಏನು ಇಂಪಲ್ಲರ್ಗೆ ಈ ಸಾಫ್ಟನ್ನು ಉಪಯೋಗಿಸ್ತಾ ಇರ್ತೀವಿ. ಮತ್ತು ಪ್ರತಿಯೊಂದನ್ನು ಕೂಡ ಈ ನಮ್ಮ ಕೆಳಗಡೆ ಬಾಟಮ್ನಲ್ಲಿ ಬೆಲ್ಟನ್ನು ಹಾಕಿ ಅದನ್ನು ತಿರುಗೋದಕ್ಕೆ, ಅದು ರನ್ ಆಗಲಿಕ್ಕೆ ಹೆಲ್ಪ್ ಆಗ್ತಕ್ಕಂಥ ಒಂದು ಇದು ಪುಲ್ಲಿ, 2 ಪುಲ್ಲಿ ಇರುತ್ತೆ, ಒಂದು ಬಿಕ್ಕ ಬರಲ್ಲ. ಬಟ್ ಆದರೆ ಇದು ತುಂಬ ಲಾಂಗ್ ಲೈಫ್ ಇರುತ್ತೆ, ತುಂಬ ಸ್ಟ್ರೆಂತ್ ಇರ್ತದೆ, ವೆಯ್ಟು ಕೂಡ ಅಷ್ಟೇ ಇರ್ತದೆ. ಇದು ಲೋ ವೆಯ್ಟ್, ಇದು ಲೋ. ನಿಮಗೆ ಹಲವಾರು ಪ್ರಶ್ನೆ ಇರುತ್ತೆ, ಈ ವಾಷಿಂಗ್ ಮಿಷಿನಲ್ಲಿ ಬಾಟಮ್ನಲ್ಲಿ ನೀರು ಹೇಗೆ ಕೆಳಗಡೆ ಹೋಗೋದ್ರ ಅವಾಯ್ಡ್ ಆಗುತ್ತೆ ಅಂತಕ್ಕಂಥದ್ದನ್ನು ನಿಮಗೊಂದು ಡೌಟ್ ಇರುತ್ತೆ. ಸ್ನೇಹಿತರ್ನ ಏನು ಇಲ್ಲಿ ಹೋಲ್ ಮಾಡಿದ್ದೀವಿ, ನೀವು ನೋಡ್ತಾ ಇರೋ ಈ ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು 10 mm ಹೋಲ್ ಇದು. ಈ ಹೋಲ್ಗೆ ಈ ಇಂಪಲ್ಲರ್ನ ವಿತ್ ವಾಸರ್ನ ಹಾಕಿ ಇಂಪಲ್ಲರ್ನ ಫಿಟ್ ಮಾಡ್ತಕ್ಕಂಥದ್ದು ನೋಡಿ. ಇದನ್ನು ಈ ಪೊಸಿಷನಲ್ಲಿ ನೀವೆಲ್ಲರೂ ನೋಡಿರ್ತೀರ. ಈ ಪೊಸಿಷನಲ್ಲಿ ಇರ್ತಕ್ಕಂಥದ್ದು ಈ ಥರ ಇರುತ್ತೆ. ಇದಕ್ಕೆ ಈ ವಾಸರ್ ಹಾಕಿರ್ಲಾಗಿ ನಿಮಗೆ ನಾವು ಕೆಳಗಡೆ ನೀರನ್ನು ಹೋಗೋದನ್ನು ಅವಾಯ್ಡ್ ಮಾಡುತ್ತೆ ಇದು.
ಅಂತ ಇಲ್ಲ, ಅಣ್ಣೂರಿಂದ ಬಂದಿರೋದು. ದೇಸಿ ವಾಷಿಂಗ್ ಮಿಷಿನ್ ಲಾಸ್ಟ್ 6 ಮಂತ್ ಬ್ಯಾಕ್ ತಗೊಂಡೋಗಿದ್ದೆ. ತುಂಬಾ ಯೂಸ್ ಬೆನಿಫಿಟ್ ಇದೆ ಅದರಿಂದ. ಏಕೆಂದ್ರೆ ಕಾಲರ್ ಎಲ್ಲ ಅದೆಲ್ಲ ಉಜ್ಜಷ್ಟಿಲ್ಲ. ಎಂತ ವೈಟ್ ಬಟ್ಟೆ ಆದ್ರೂ ಕೊಳೆ ಹೋಗುತ್ತೆ, ಕಲರ್ ಏನು ಉಜ್ಜಷ್ಟಿಲ್ಲ. ಮತ್ತೆ ವಾಟರ್ ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಆ ತರ ಎಲ್ಲ ನಾವು ಯೂಸ್ ಮಾಡಿ ನೋಡಿ ನಮ್ಮ ಮನೆ ಹತ್ರದವರೆಲ್ಲ ಅವರು ತಗೊಂಡಿದ್ದಾರೆ. ಮತ್ತೆ ಈಗ ಇನ್ನೊಂದು ಪೀಸ್ ಬೇಕು, ತಗೊಂಡೋಗ್ ಬಂದಿದ್ದೀನಿ.
ನನ್ನ ಹೆಸರು ಪವಿತ್ರ ಪುರುಷೋತ್ತಮ್ ಅಂತ ಹೇಳಿ. ತುಂಬಾ ಕಡಿಮೆ ದುಡ್ಡಲ್ಲಿ ಕೂಡ ಇದು ನಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ವಾಷಿಂಗ್ ಮಿಷಿನ್ ನಾನು ಒಂದು ಅಡ್ವೈಸ್ ಹೆಣ್ಮಕ್ಳಿಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, 30,000 40,000 ಕೊಡೋದ್ ಬದಲು ಕೇವಲ ಕಡಿಮೆ ಬೆಲೆನಲ್ಲಿ ದೇಶಿ ವಾಷಿಂಗ್ ಮಿಷಿನ್ ಅನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿ ಹೇಳ್ತೀನಿ.
ದೇಸಿ ವಾಷಿಂಗ್ ಮಿಷಿನ್ ಏನಕ್ಕೆ ಯೂಸ್ ಮಾಡ್ಬೇಕು ಅಂದ್ರೆ, ಮೊಟ್ಟ ಮೊದಲನೇ ಕಾರಣ ತೋಳ್ಪಟ್ಟಿ ಕಾಲರ್ ಎಲ್ಲ ಉಜ್ಜಷ್ಟಿಲ್ಲ.
ಮತ್ತೊಂದೇನಪ್ಪಾ ಅಂದ್ರೆ ಮನೆ ಮೇಲೆ ಓವರ್ ಟ್ಯಾಂಕ್ ಬೇಕಾಗಿಲ್ಲ. ಇದೆಷ್ಟು ಯೂಸ್ಫುಲ್ ಆಗಿದೆ ಅಂದ್ರೆ ಸರ್ಕಾರ ಸಬ್ಸಿಡಿ ಕೊಟ್ಟು ನಮ್ಮಂತ ಹೆಣ್ಮಕ್ಳುಗಳು ಕೊಟ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಕಡಿಮೆ ಹಣ, ಬೇಗ ಕೆಲಸ ಆಗುತ್ತೆ. ಮನೇಲಿರೋ ಹೆಣ್ಮಕ್ಳುಗಳೆಲ್ಲ ಈಗ ಅಂಗಡಿಗೆ ಹೋಗಿ ದೊಡ್ಡ ದೊಡ್ಡ ಈಗ ವಾಷಿಂಗ್ ಮಿಷಿನ್ ಎಲ್ಲ ಅಷ್ಟು ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ.
ಇದು ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ಮಂಡ್ಯದಲ್ಲಿ ಆಗೋದು.
ಕಮ್ಮಿ ಬಜೆಟ್ ಅಲ್ಲಿ ಕಮ್ಮಿಯಾಗಿ ಚೆನ್ನಾಗಿದೆ ದೇಸಿ ವಾಷಿಂಗ್ ಮಿಷಿನ್.
ಇದನ್ನು ಎಲ್ಲಿ ಬೇಕಾದರೂ ಕಳಿಸ್ಕೊಡ್ತಾರೆ. ಕೊರಿಯರ್ ಸರ್ವಿಸ್ ಚೆನ್ನಾಗಿದೆ.
ದಯವಿಟ್ಟು ಎಲ್ಲ ತಗೊಳ್ಳಿ.
ಸೊ ಬೇಕು ಅಂದರೆ ಕಮೆಂಟ್ ಮಾಡಿ.
ದೇಸಿ ವಾಷಿಂಗ್ ಮಿಷಿನ್ ಸೂಪರ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೊತೀನಿ. ಯಾರಿಗಾದರೂ ಈ ದೇಸಿ ವಾಷಿಂಗ್ ಮಿಷಿನ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ಇದರ ಪ್ರೈಸು ಮತ್ತು ಮಿಕ್ಕಿ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. Thank you.